Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಶ್ವಿನಿ ಯಾರು ಅಂತ ತಿಳ್ಕೊಳ್ಬೇಕು ಅಂತ ಅಜಿತ್ ಅಶ್ವಿನಿ ಹೇಳಿರೋ ಆಶ್ರಮಕ್ಕೆ ಹೋಗ್ತಾನೆ. ಅಜಿತ್ ಜೊತೆ ಭೂಮಿನೂ ಹೋಗ್ತಾಳೆ. ಅಶ್ವಿನಿ ಬಗ್ಗೆ ಅಜಿತ್ ಕೇಳ್ತಾನೆ. ಆ ನೇಮ್ ಅವರು ಯಾರೂ ಇರಲಿಲ್ಲ ಅಂತ ಕ್ಲಿಯರಾಗಿ ಹೇಳ್ತಾರೆ. ಅಜಿತ್ ಭೂಮಿಗೆ ಶಾಕ್ ಆಗುತ್ತೆ. ನರ್ಸ್ ಅಂತ ಹೇಳ್ಕೊಂಡು ಮನೆಗೆ ಬಂದರು, ಆಮೇಲೆ ಮನಸ್ವಿನಿ ಅಂತ ಹೇಳ್ಕೊಂಡು ಇಲ್ಲೇ ಇದ್ದರು, ಆಶ್ರಮದಲ್ಲಿದ್ದೆ ಇಷ್ಟು ದಿನ ಅಂತಲೂ ಹೇಳ್ಕೊಂಡಿದ್ರು, ಯಾವುದೂ ನಿಜ ಇಲ್ವಲ್ಲ ಅಂತ ಭೂಮಿ ಅಜಿತ್ಗೆ ಹೇಳ್ತಿರ್ತಾಳೆ. ಇದನ್ನೇ ನಾನು ಹೇಳಿದ್ದು, ಅವಳು ಫ್ರಾಡ್ ಕೆಲಸ ಮಾಡ್ತಿದ್ದಾಳೆ, ಅವಳು ಫೇಕ್ ಮನಸ್ವಿನಿ ಅಂತ, ಬಟ್ ನೀವು ಯಾರೂ ನಂಬಲಿಲ್ಲ ಅಂತ ಅಜಿತ್ ಬೈತಿರ್ತಾನೆ. ನಾವು ಆ ಮನೇಲಿ ಇರಬೇಕಿತ್ತು ಅಂತ ಅಶ್ವಿನಿ ಶ್ರವಣ್ ಹತ್ರ ಹೇಳ್ತಿರ್ತಾಳೆ. ರೆಸ್ಪೆಕ್ಟ್ ಕೊಡ್ತಲೇ ಇರೋ ಜಾಗದಲ್ಲಿ ಇರಬಾರ್ದು ಅಂತ ಶ್ರವಣ್ ಹೇಳ್ತಾನೆ. ಇನ್ನು ಮುಂದೆ ಶಾರದನ ಹುಡುಕಬೇಕು ಅಂತ ಶ್ರವಣ್ ಹೇಳ್ತಿರ್ತಾನೆ. ಆ ಮನೆಗಿಂತ ಇದೇ ಬೆಸ್ಟ್, ಇಲ್ಲಿ ರಾಣಿ ಥರ ಇರ್ಬೋದು, ಎಲ್ಲ ಪ್ರಾಪರ್ಟಿ ನಂದೇ ಆಗುತ್ತೆ ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ಅಷ್ಟರಲ್ಲಿ ದೇವಿಯನ್ನಿ ಫೋನ್ ಮಾಡಿ ಈ ಮನೆಗೆ ವಾಪಸ್ ಬರಬೇಕು ಅಂತ ಹೇಳ್ತಾಳೆ. ಶ್ರವಣ್ ಬೇಡ ಅಂತ ಹೇಳಿದ್ದಾನೆ, ಸೊ ಬರೋಕ್ಕಾಗಲ್ಲ ಅಂತ ಅಶ್ವಿನಿ ಹೇಳ್ತಾಳೆ. ಡೀಲ್ ಕೊಟ್ಟಿರೋದು ನಾನು, ನಾನು ಹೇಳಿದ್ನೇ ಮಾಡಬೇಕು ಅಂತ ಹೇಳಿ ದೇವಿಯನ್ನಿ ಫೋನ್ ಕಟ್ ಮಾಡ್ತಾಳೆ. ದೇವಿಯನ್ನಿದು ಓವರ್ ಆಯಿತು, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.